ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು ಪ್ರಿನ್ಸೆಸ್ ಕಟ್ ಬ್ಲೌಸ್ ಫ್ರಂಟ್ ಪಾರ್ಟ್ನ ಹೇಗೆ ಸ್ಟಿಚ್ ಮಾಡೋದು, ಹಾಗೆ ಬ್ಲೌಸ್ನ ಬ್ಲೌಸಲ್ಲಿ ಅಟ್ಯಾಚ್ಡ್ ಬೆಲ್ಟ್ ಹೇಗೆ ರೆಡಿ ಮಾಡ್ಕೊಳ್ಳೋದು, ಬೆಲ್ಟನ್ನ ಬ್ಲೌಸಲ್ಲೇ ಅಟ್ಯಾಚ್ ಮಾಡಿ ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದು ಇವತ್ತಿನ ಟಾಪಿಕ್ಕು. ಸೊ ಆಲ್ರೆಡಿ ನಾನು ಈ ಬ್ಲೌಸ್ನ ಪ್ರಿನ್ಸೆಸ್ ಕಟ್ ಬ್ಲೌಸ್ ಕಟ್ಟಿಂಗ್ನ ಆಲ್ರೆಡಿ ಅಪ್ಲೋಡ್ ಮಾಡಿ ಅದಾದಮೇಲೆ ಬ್ಯಾಕಲ್ಲಿ ಚಿಕ್ಕದಾಗಿ ಸಿಂಪಲಾಗಿ ಒಂದು ಡಿಸೈನ್ ಮಾಡಿದ್ದೀನಿ. ಸೊ ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಯಾರು ನೋಡಿಲ್ಲ ಎರಡು ವಿಡಿಯೋನು ನೋಡಿ. ಏನಕ್ಕೆ ಒಂದು princess cut blouse with boat neck complete video ನಿಮ್ಗೆ ಸಿಗುತ್ತೆ. ಆರಾಮ್ಸೆ ನೀವು ಒಂದು ಕಂಪ್ಲೀಟಾಗಿ princess cut blouse with boat neck ಬ್ಲೌಸ್ನ ಆರಾಮಾಗಿ ನೀವು ಕಟ್ಟಿಂಗ್ ಸ್ಟಿಚಿಂಗ್ ಎಲ್ಲ ಒಂದು ಇದರಲ್ಲಿ ಸಿಗುತ್ತೆ. ನೀವು ಆರಾಮಾಗಿ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಕೊಳ್ಬೋದು. ಸೊ ಇನ್ನು ಯಾರು ನೋಡಿಲ್ಲ ನೋಡಿ. ಸೊ ಅದ್ರದ್ದು ಮುಂದಿನ ಭಾಗ ಇದು ಫ್ರಂಟ್ ಸ್ಟಿಚಿಂಗ್ ಹಾಗೆ ಬ್ಲೌಸ್ ಫಿನಿಶಿಂಗ್, ಫ್ರಂಟ್ ಸ್ಟಿಚಿಂಗ್ ಹಾಗೆ ಬ್ಲೌಸ್ ಪೂರ್ತಿ ಫಿನಿಶಿಂಗು ಈ ವಿಡಿಯೋದಲ್ಲಿ ಸಿಗುತ್ತೆ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನೋಡಿ, ಇದು ಫ್ರಂಟ್ ಪಾರ್ಟು. ಫಸ್ಟು ನಾವು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಫ್ರಂಟ್ಗೆ ಏನಿದೆ ಇದ್ರ ಮೇಲೆ ನಾವು ಫಸ್ಟು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ನಾನು ಲೈನಿಂಗ್ ಅಟ್ಯಾಚ್ ಮಾಡಿ ತೋರಿಸ್ತೀನಿ. ಲೈನಿಂಗ್ ಅಟ್ಯಾಚ್ ಮಾಡೋದೆಲ್ಲ ವಿಡಿಯೋ ಮಾಡ್ತಿಲ್ಲ, ಸೊ ವಿಡಿಯೋ ಲೆಂತ್ ಆಗಿಬಿಡುತ್ತೆ. ಸೊ ಬೆಲ್ಟ್ ಎಲ್ಲ ರೆಡಿ ಮಾಡ್ಕೊಳ್ಬೇಕು, ಹಂಗಾಗಿ. ಸೊ ಫಸ್ಟು ನಾನು ಲೈನಿಂಗ್ ಅಟ್ಯಾಚ್ ಮಾಡ್ತೀನಿ. ಸೊ ನೋಡಿ, ನಾನು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಪೀಸ್ ಮೇಲೆ ಹಾಕಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸೀದಾ ಪಾರ್ಟ್ ಹೀಗಿದೆ ನೋಡಿ, ಎರಡು ಪೀಸು. ಸೊ ಈಗ ಫಸ್ಟಿಗೆ ನಾವು ನೆಕ್ ಫಿನಿಶಿಂಗ್ ಮಾಡ್ಕೊಂಬಿಡೋಣ. ಫಸ್ಟು ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ನೋಡಿ ಇಲ್ಲಿ ಗೀರ್ಕೊಳ್ಳಿ, ಒಂದು ಸ್ವಲ್ಪ ದೂರ ಈ ರೀತಿ ಗೀರ್ಕೊಳ್ಳಿ. ಹಾಗೆ ಸೆಂಟರಲ್ಲೊಂದು ನಾಚ್ ಹಾಕೊಳ್ಳಿ. ಸೊ ಇಷ್ಟ ಹಾಕ್ಕೊಂಡು ಕ್ಯಾನ್ವಾಸ್ ತಗೊಳ್ಳಿ. ಫಸ್ಟು ಒಂದು ಇಂಚಿಗೆ ಸೊ ಮೇಲಿಂದ ಮೂರುವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳಿ, ಉದ್ದ ಮೂರುವರೆ ಇಂಚಿಗೆ. ಸೊ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ನೋಡಿ ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಇಷ್ಟ ಹಾಕೊಂಡ್ಮೇಲೆ ನೆಕ್ ಅಗಲ ಬಂದು ನಾಲ್ಕು ಇಂಚು, ನಾಲ್ಕು ಇಂಚಿಗೆ ಇನ್ನೊಂದು ಮಾರ್ಕ್ ಹಾಕ್ಕೊಂಡು ಸೊ ಕೆಳಗಡೆನೂ ನಾಲ್ಕು ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿ ಸ್ಟ್ರೈಟ್ ಒಂದು ಲೈನ್ ಹಾಕೊಳ್ಳಿ ಈ ರೀತಿ. ಇಲ್ಲಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಬೋಟ್ ನೆಕ್ ಡ್ರಾ ಮಾಡ್ಕೊಳ್ಳೋಣ.
ಈ ರೀತಿ. ಸೊ ಇದ್ರ ಪಕ್ಕದಲ್ಲಿ ಇದೇ ಆಕಾರದಲ್ಲಿ ಒಂದು ಮುಕ್ಕಾಲು ಇಂಚ್ ಗ್ಯಾಪಲ್ಲಿ ಇನ್ನೊಂದು ಲೈನ್ ಹಾಕೊಂಬಿಡಿ. ಈ ರೀತಿ ಇನ್ನೊಂದು ಶೇಪ್ ಹಾಕೊಳ್ಳಿ. ಸೊ ಇಷ್ಟೇ. ಸೊ ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಬೋಟ್ ನೆಕ್ ರೆಡಿ. ಲೈನಿಂಗ್ ತಗೊಳ್ಳಿ. ಲೈನಿಂಗ್ ಮೇಲೆ ನೋಡಿ ಇದನ್ನು ಈ ರೀತಿ ಇಟ್ಟು ಐರನ್ ಮಾಡ್ಕೊಳ್ಳಿ. ನೋಡಿ, ನಾನು ಐರನ್ ಮಾಡ್ಕೊಂಡಿದ್ದೀನಿ. ಕ್ಯಾನ್ವಾಸ್ ಪಕ್ಕ ಹಾಫ್ ಇಂಚು ಬಟ್ಟೆ ಬಿಟ್ಟು ನೋಡಿ ಇದನ್ನೆಲ್ಲ ಕಟ್ ಮಾಡಿ ತೆಗಿಯೋಣ. ಈಗ ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೊಳ್ಳಿ. ಈಗ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಸೆಂಟರಲ್ಲೊಂದು ನಾಚ್ ಹಾಕೊಳ್ಳಿ. ನೋಡಿ ಈ ರೀತಿ. ಸೊ ಈಗ ಈ ಪಾರ್ಟ್ನ ತಗೊಂಡು ಇಲ್ಲಿ ನಾಚ್ ಇದೆಯಲ್ಲ, ಈ ನಾಚ್ಗೆ ಇದನ್ನ ಮ್ಯಾಚ್ ಮಾಡಿ ಒಂದು ಪಿನ್ ಹಾಕೊಳ್ಳಿ. ಇವಾಗ ಈ ಕ್ಯಾನ್ವಾಸ್ ಮೇಲೆ ಅಲ್ಲ, ಕ್ಯಾನ್ವಾಸ್ ಪಕ್ಕ ಸ್ಟಿಚ್ ಹಾಕೊಳ್ಳಿ. ಈಗ ಸ್ಟಿಚ್ ಹಾಕೊಂಡು ನಾವೇನು ಸ್ಟಿಚ್ ಹಾಕಿದೀವಿ ಅದ್ರ ಪಕ್ಕ ಕಾಲಿಂಚಷ್ಟು ಬಟ್ಟೆ ಬಿಟ್ಟು ಕಟ್ ಮಾಡಿ. ಈಗ ಚಿಕ್ಕ ಚಿಕ್ಕದಾಗಿ ನಾಚ್ ಹಾಕೊಳ್ಳೋಣ. ಈಗ ಇದನ್ನ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೊಳ್ಳೋಣ. ನೋಡಿ ಈ ರೀತಿ.
ಸೊ ಇಷ್ಟು ಆದಮೇಲೆ ಫ್ರಂಟ್ ಪಾರ್ಟ್ ಇನ್ನ ಇದೆಯಲ್ಲ, ಸೊ ಇದನ್ನು ತಗೊಳ್ಳಿ. ಸೊ ನೋಡಿ, ಫಸ್ಟು ಈ ಸೈಡು ನೋಡಿ, ಇಲ್ಲಿ ಸ್ವಲ್ಪ ಬಿಟ್ಟಿದ್ದೀವಿ, ಇಲ್ಲಿ ಕಾಣಿಸುತ್ತೆ ಎಲ್ಲಿಂದ ಅಟ್ಯಾಚ್ ಮಾಡ್ಕೊಳ್ಬೇಕಂತ. ಸೊ ಇಲ್ಲಿಂದ ಇದನ್ನ ಈ ರೀತಿ ಇಟ್ಟು ಇದು ಶೇಪ್ ಹೇಗಿದೆ ಹಾಗೆ ಯಾವ ಪೀಸು ಟಾಪ್ ಪೀಸ್ ಆಗಲಿ ಈ ಪೀಸ್ ಆಗಲಿ ಯಾವುದು ಎಳಿಬಾರ್ದು. ನೀಟಾಗಿ ಹಾಫ್ ಇಂಚ್ ಏನು ಮಾರ್ಜಿನ್ ಬಿಟ್ಟಿದ್ವಿ ಆ ಹಾಫ್ ಇಂಚ್ ಇಲ್ಲಿ ಕವರ್ ಮಾಡಬೇಕು. ಸ್ಟಿಚ್ ಹಾಕೊಳ್ತಾ ಬನ್ನಿ, ಯಾವುದು ಎಳಿಬೇಡಿ. ಸೊ ನೋಡಿ, ಇಲ್ಲಿ ಬಂದಾಗ ಇದನ್ನು ಈ ರೀತಿ ತಗೊಳ್ಳಿ. ಈ ಪ್ರೆಷರ್ ಫುಟ್ ಮೇಲೆ ಎತ್ಬಿಟ್ಟು ಈ ರೀತಿ ಟರ್ನ್ ಮಾಡ್ಕೊಳ್ಳಿ, ಫಿಲ್ಟ್ ಬರಬಾರ್ದು, ಆ ಥರ ಸ್ಟಿಚ್ ಹಾಕಿ. ನೋಡಿ, ಈ ರೀತಿ ಹಾಫ್ ಇಂಚ್ ಏನು ನಾನು ಎಕ್ಸ್ಟ್ರಾ ಬಿಟ್ಟಿದ್ದೆ ಅದನ್ನು ಇಲ್ಲಿ ಸ್ಟಿಚಿಂಗಲ್ಲಿ ಕವರ್ ಮಾಡಿದ್ದೀನಿ. ನೋಡಿ, ಈ ರೀತಿ ಬರಬೇಕು. ಡಬಲ್ ಸ್ಟಿಚ್ ಹಾಕೊಳ್ಳಿ. ಇನ್ನೊಂದು ನೋಡಿ, ಬಾಟಮ್ ಸೈಡಿಂದ ಅಟ್ಯಾಚ್ ಮಾಡ್ಕೊಳ್ಳೋಣ. ಈ ರೀತಿ ಹಾಕೊಳ್ಳಿ. ನೋಡಿ, ಪ್ರಿನ್ಸೆಸ್ ಕಟ್ ತುಂಬ ಚೆನ್ನಾಗಿ ಬಂದಿದೆ. ಸೊ ಇದಕ್ಕೆ ಕಫ್ ಇಟ್ಟು ಸ್ಟಿಚ್ ಮಾಡಿಸಿದ್ರೆ ಇದು ಇನ್ನೂ ಲುಕ್ಕಾಗಿ ಬರುತ್ತೆ. ಸೊ ಈ ರೀತಿ ಮಾಡ್ಕೊಳ್ಳಿ. ಸೊ ಇಲ್ಲಿ ಇನ್ನೊಂದು ಗಮನಿಸಬೇಕಾಗಿರೋ ವಿಷಯ ಅಂದರೆ, ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ವಿ. ಕಟಿಂಗ್ ಪಾರ್ಟ್ ಯಾರು ನೋಡಿದ್ದೀರಾ ಅವ್ರಿಗೆ ಅರ್ಥ ಆಗುತ್ತೆ. ಇಲ್ಲಿ ಕಟ್ ಮಾಡಿದ್ಮೇಲೆ ಏರುಪೇರು ಬರುತ್ತೆ ಅಂತ ಹಾಫ್ ಇಂಚ್ ಇಲ್ಲೂ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ವಿ, ಇಲ್ಲೂ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ವಿ. ಆದರೆ ಇಲ್ಲಿ ಕರೆಕ್ಟ್ ಲೆವೆಲ್ ಆಗೇ ಬಂದಿದೆ. ಸೊ ಏನಕ್ಕಂದ್ರೆ ನಾವು ಅದನ್ನು ಕಟ್ ಮಾಡಿ ಸ್ಟಿಚ್ ಮಾಡೋಷ್ಟೊತ್ತಿಗೆ ಹಾಫ್ ಹಾಫ್ ಇಂಚ್ ಕಡಿಮೆ ಆಗುತ್ತೆ. ಇನ್ ಕೇಸ್ ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿಲ್ಲ ಅಂದರೆ ಇವಾಗ ಇಲ್ಲಿ ಅಪ್ ಡೌನ್ ಬರ್ತಿತ್ತು. ಈಗ ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿರೋದಕ್ಕೆ ಕರೆಕ್ಟ್ ಬಂದಿದೆ. ಮತ್ತು ಇನ್ನೊಂದು ನೋಡಿ, ಈ ಶೇಪ್ ನೋಡಿ, ಈ ಶೇಪು ವೇರ್ ಮಾಡಿದಾಗಂತೂ ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಶೇಪ್ ಹೇಗಿದೆ ಹಾಗೆ ಪಟ್ಟಿ ಪೀಸ್ ಕಟ್ಕೊಳ್ಳೋಣ.
ನೋಡಿ, ಶೇಪ್ ಏನಾದ್ರು ತಿರುಗಿಸೋಕ್ಕಾಗಿಲ್ಲ ಅಂದರೆ ಅಲ್ಲಲ್ಲಲ್ಲ ಒಂದು ಈ ರೀತಿ ಫಿಲ್ಟ್ ಕೊಟ್ಕೊಳ್ಳಿ. ಈ ರೀತಿ ಕೊಡೋದ್ರಿಂದ ಶೇಪ್ ನೀಟಾಗಿ ತಿರುಗುತ್ತೆ. ನಿಮ್ಗೆ ಎಲ್ಲಿ ತಿರ್ಗಕ್ಕಾಗಲ್ಲ ಅಲ್ಲಿ ಕೊಡಿ. ನೋಡಿ, ಈ ಸೆಂಟರ್ ಇದೆಯಲ್ಲ, ಇಲ್ಲಿ ಬಂದು ಒಂದು ಫಿಲ್ಟ್ ಕೊಡಿ. ಈ ರೀತಿ. ಈಗ ಇದನ್ನು ಈ ರೀತಿ ಟರ್ನ್ ಮಾಡಿಕೊಂಡು ಎಡ್ಜ್ ಸ್ಟಿಚ್ ಹಾಕೊಳ್ಳಿ. ಇದನ್ನ ಫೋಲ್ಡ್ ಮಾಡಿ ನಾನು ಇವಾಗ ಡಮ್ಮಿ ಸ್ಟಿಚ್ಚಲ್ಲಿ ಸ್ಟಿಚ್ ಹಾಕ್ಕೊಳ್ತೀನಿ. ಸೊ ಆಮೇಲೆ ಬ್ಲೌಸ್ ಎಲ್ಲ ಫಿನಿಶ್ ಆದಮೇಲೆ ಇದನ್ನು ಹೆಮ್ಮಿಂಗ್ ಮಾಡಿಕೊಂಡು ಡಮ್ಮಿ ಸ್ಟಿಚ್ ಏನಿದೆ ಅದು ಓಪನ್ ಮಾಡ್ತೀನಿ. ನೋಡಿ, ನಮ್ಮ ಫ್ರಂಟ್ ಪಾರ್ಟ್ ರೆಡಿ. ಶೇಪ್ ನೋಡಿ, ಇದು ಹೀಗೆ ಬಂದಿದೆ. ಇದಕ್ಕೆ ನೆಕ್ ಪಾರ್ಟ್ಗೆ ನಾವು ಪೈಪಿಂಗ್ ಮಾಡ್ಕೊಳ್ಳೋಣ. ಸೊ ಕ್ರಾಸ್ ಪೀಸಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಪಾರ್ಟಲ್ಲಿ ಈ ಪೈಪಿಂಗ್ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ನೋಡಿ, ಇದು ಉಲ್ಟಾ, ಇದು ಬಂದು ಸೀದಾ. ಸೀದಾನ ಈ ರೀತಿ ಹಾಕ್ಕೊಂಡು ಬಾಡಿ ಪೀಸ್ ಏನಿದೆ ಇದನ್ನ ಉಲ್ಟಾ ಹಾಕೋಬೇಕು. ಸೊ ಕಾಲು ಇಂಚಷ್ಟು ನಮಗೆ ಕಾಣೋ ಥರ ಇಟ್ಕೊಂಡು ನೋಡಿ, ಈ ರೀತಿ ಪೈಪಿಂಗ್ ಪೀಸು ನಮಗೆ ಕಾಲು ಇಂಚಷ್ಟು ಕಾಣಿಸ್ಬೇಕು. ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ. ಈಗ ಇದನ್ನು ಸೀದಾ ಹಾಕೊಳ್ಳಿ. ಸೀದಾ ಹಾಕ್ಕೊಂಡು ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಪೈಪಿಂಗ್ ಸ್ಟಿಚ್ ಮಾಡಿ ಈ ರೀತಿ.
ಪೈಪಿಂಗ್ ಕಂಪ್ಲೀಟ್ ಆಯಿತು. ಸೊ ಇವಾಗ ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಈ ಬ್ಯಾಕ್ ಪಾರ್ಟ್ನ ಈ ರೀತಿ ಈ ರೀತಿ ಹೋಲ್ ಡಿಸೈನ್ ಹೇಗೆ ಮಾಡಿದೆ ಅಂತ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದರಲ್ಲೇ ಬ್ಯಾಕ್ ಹುಕ್ ಹಾಕೋದನ್ನು ಹೇಳಿದ್ದೀನಿ. ಸೊ ಇಲ್ಲೂ ಒಂದು ಹುಕ್ ಬರುತ್ತೆ. ಬ್ಲೌಸ್ ಎಲ್ಲ ಫಿನಿಶ್ ಆದಮೇಲೆ ಇಲ್ಲೂ ಒಂದು ಹುಕ್ ಹಾಕಿ ಒಂದು ಇಲ್ಲಿ ಶೋ ಬಟನ್ ಕೂಡ ಫಿಕ್ಸ್ ಮಾಡ್ತೀನಿ. ಸೊ ಇದನ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಯಾರು ನೋಡಿಲ್ಲ ನೋಡಿ. ಸೊ ಇವಾಗ ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಫ್ರಂಟ್ ಬ್ಯಾಕ್ ಅಟ್ಯಾಚ್ ಆಯಿತು. ಸೊ ನೆಕ್ಸ್ಟು ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಳೋಕೆ ಮುಂಚೆ ಫಸ್ಟ್ ನಾವು ಮಾಡಬೇಕಾಗಿರೋದೇನು ಚೆಕ್ ಮಾಡ್ಕೊಳ್ಬೇಕು. ಸೊ ಈ ನಾಚ್ ಹಾಕಿರ್ತೀವಿ ಸ್ಲೀವಲ್ಲಿ, ಈ ಶೋಲ್ಡರ್ ಅಟ್ಯಾಚ್ ಆಗಿರುತ್ತಲ್ಲ, ಕರೆಕ್ಟಾಗಿ ಇದನ್ನ ಇಲ್ಲಿ ಇಟ್ಕೊಳ್ಳಿ. ನಾಚ್ನ ಶೋಲ್ಡರ್ ಅಟ್ಯಾಚ್ ಮೇಲೆ ಇಟ್ಕೊಳ್ಳಿ. ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ ಸ್ಲೀವ್ ಕರೆಕ್ಟ್ ಇದೆಯಾ ಅಂತ. ನೋಡಿ, ಈ ರೀತಿ ಕರೆಕ್ಟಾಗಿ ಬಂದಿದೆ. ಕಟ್ಟಿಂಗ್ ಕರೆಕ್ಟಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಏರುಪೇರು ಬರಲ್ಲ, ಕರೆಕ್ಟಾಗಿ ಬರುತ್ತೆ. ಸೊ ಈಗ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಇಷ್ಟು ಆದಮೇಲೆ ಸ್ಲೀವ್ ಅಟ್ಯಾಚ್ ಎಲ್ಲ ಆದಮೇಲೆ ನಾವು ಇದಕ್ಕೆ ಫಿಟ್ಟಿಂಗ್ ಸ್ಟಿಚ್ ಹಾಕೋಣ. ಒಂದ್ ಒಂದು ಫಿಟ್ಟಿಂಗ್ ಸ್ಟಿಚ್ ಹಾಕೋಣ, ಏನಕ್ಕಂದ್ರೆ ಇದಕ್ಕಿನ್ನ ಬೆಲ್ಟ್ ಅಟ್ಯಾಚ್ ಮಾಡೋ ಕೆಲಸ ಇದೆ. ಸೊ ಬೆಲ್ಟ್ಗೆ ಮೆಷರ್ ಬೇಕು. ಸೊ ಮೆಷರ್ನ ತಗೊಳಕ್ಕೋಸ್ಕರ ಫಸ್ಟ್ ಫಿಟ್ಟಿಂಗ್ ಸ್ಟಿಚ್ ಹಾಕೊಂಡ್ರೆ ನಮ್ಗೆ ಈಸಿ ಕೆಲಸ, ಡಬಲ್ ಡಬಲ್ ಕೆಲಸ ಎಲ್ಲ ತಪ್ಪುತ್ತೆ, ಒಂದೇ ಸರಿ ಅಟ್ಯಾಚ್ ಮಾಡ್ಕೊಳ್ಬಿಡ್ಬೋದು. ಸೊ ಹಂಗಾಗಿ ಫಸ್ಟು ಫಿಟ್ಟಿಂಗ್ ಸ್ಟಿಚ್ ಹಾಕೊಳ್ಳೋಣ. ನೋಡಿ, ಇವರ ತೋಳಿನ ಸುತ್ತಳತೆ ಬಂದು ಹತ್ತು ಇಂಚು. ಸೊ ಅದ್ರಲ್ಲಿ ಅರ್ಧ ಅಂದರೆ ಐದು ಇಂಚು. ಐದು ಇಂಚಿಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ ಸ್ಟಿಚ್ನ. ಸೊ ಅದಾದಮೇಲೆ ಇವ್ರದ್ದು ಏನು ಚೆಸ್ಟ್ ಮೆಷರ್ಮೆಂಟ್ ಇದೆ ಅದು ಬಂದು ಮೂವತ್ತೊಂದು ಇಂಚು. ನೋಡಿ, ಇಲ್ಲಿಂದ ಮೆಷರ್ ಮಾಡ್ಕೊಳ್ಳಿ. ಇಲ್ಲಿಂದ ಮೆಷರ್ ಮಾಡ್ಕೊಂಡಾಗ ಸೊ ಇಲ್ಲಾಂದರೆ ಸೆಂಟರಲ್ಲಿ ನಾವು ಹೆಂಗೂ ಗೀರ್ಕೊಂಡಿರ್ತೀವಿ, ಅದು ಕಾಣಿಸ್ತಿರುತ್ತೆ ನಮಗೆ. ಅಲ್ಲಿಂದ ಕರೆಕ್ಟಾಗಿ ಸೆಂಟರಿಂದ ಕರೆಕ್ಟಾಗಿ ಮೂವತ್ತೊಂದು ಇಂಚ್ನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಷ್ಟು ಬರುತ್ತೆ? ಏಳು ಮುಕ್ಕಾಲು ಬರುತ್ತೆ. ಸೊ ಏಳು ಮುಕ್ಕಾಲು ಇಂಚಿಗೆ ಇಲ್ಲಿ ಕರೆಕ್ಟಾಗಿ ಮಾರ್ಕ್ ಹಾಕೊಳ್ಳಿ. ಅದಾದಮೇಲೆ ನೋಡಿ, ಇಲ್ಲಿ ಸೆಂಟರ್ ಇರುತ್ತೆ, ಶೇಪ್ ಗೊತ್ತಾಗ್ಬಿಡುತ್ತೆ ನಮಗೆ. ಈ ಸೆಂಟರಿಂದ ನಮ್ಮ ಸೊಂಟದ ಸುತ್ತಳತೆ, ಸೊಂಟದ ಸುತ್ತಳತೆ ಬಂದು ಇಪ್ಪತ್ತೇಳು ಇಂಚು. ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಆರು ಮುಕ್ಕಾಲು ಆಗುತ್ತೆ. ನೋಡಿ, ಆರು ಮುಕ್ಕಾಲಿಗೆ ಮಾರ್ಕ್ ಹಾಕೊಳ್ಳಿ, ಆರು ಮುಕ್ಕಾಲಿಗೆ. ಸೊ ಈ ರೀತಿ ಮಾರ್ಕ್ ಎಲ್ಲ ಹಾಕಿದ್ಮೇಲೆ ಫಿಟ್ಟಿಂಗ್ ಸ್ಟಿಚ್ ಸ್ಟಾರ್ಟ್ ಮಾಡೋಣ. ನೋಡಿ, ನೋಡಿ ಈ ರೀತಿ. ಸೊ ಈ ಸೈಡು ಅಷ್ಟೇ ಅದೇ ಥರ ಹಾಕೊಳ್ಳೋಣ. ಇಲ್ಲಿಂದ ಆರು ಮುಕ್ಕಾಲು, ಹಾಗೆ ಈ ಸೆಂಟರಿಂದ ಏಳು ಮುಕ್ಕಾಲು. ತೋಳಿನ ಸುತ್ತಳತೆ ಐದು ಇಂಚು. ನೋಡಿ ನಾನು ಮಾರ್ಕ್ ಮಾಡಿರೋದು ಇಲ್ಲಿ ಕಾಣಿಸ್ತಾ ಇದೆ, ಅದು ಕರೆಕ್ಟ್ ಇದೆ. ಈ ರೀತಿ ಫಿಟ್ಟಿಂಗ್ ಸ್ಟಿಚ್ನ ಹಾಕೊಂಡು ರೆಡಿ ಮಾಡ್ಕೊಳ್ಬೇಕು. ಸೊ ಬನ್ನಿ ಇವಾಗ ಬೆಲ್ಟ್ ರೆಡಿ ಮಾಡ್ಕೊಳ್ಳೋಣ. ಹಾಕಿದ್ಮೇಲೆ ಬ್ಯಾಕಲ್ಲಿ ಡಾಟ್ ಒಂದು ಬ್ಯಾಲೆನ್ಸ್ ಇರುತ್ತೆ, ಸೊ ಆ ಡಾಟ್ನ ಹಾಕೊಂಡ್ಬಿಡೋಣ. ಸೊ ಡಾಟ್ ಹಿಡ್ದಿದ್ದಾಯ್ತು. ಈಗ ಫಸ್ಟು ನಾವು ಚೆಕ್ ಮಾಡ್ಕೊಳ್ಬೇಕು ನಮ್ಮ ಸೊಂಟದ ಮೆಷರ್ಮೆಂಟು ಕರೆಕ್ಟ್ ಇದೆಯಾ ಅಂತ. ಏನಕ್ಕಂದ್ರೆ ನಾವು ಬೆಲ್ಟ್ ಹಾಕೋದು ನಮ್ಮ ಸೊಂಟದ ಮೆಷರ್ಮೆಂಟ್ ಮೇಲೆ. ಸೊ ಇಪ್ಪತ್ತೇಳು ಇಂಚು ಸೊಂಟದ ಸುತ್ತಳತೆ, ಸೊ ಕರೆಕ್ಟ್ ಇದೆಯಾ ಈ ರೀತಿ ಚೆಕ್ ಮಾಡ್ಕೊಳ್ಳಿ ಟೇಪಲ್ಲಿ. ಸೊ ನೋಡಿ ಕರೆಕ್ಟ್ ಬರ್ತಾ ಇದೆ. ಈಗ ನಾವು ಇದಕ್ಕೆ ಬೆಲ್ಟ್ ರೆಡಿ ಮಾಡ್ಕೊಳ್ಳೋಣ. ಸೊ ಬನ್ನಿ ಬೆಲ್ಟ್ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನೋಡಿ ನಾನು ಇಲ್ಲಿ ಒಂದೊಂದೇ ಸ್ಟಿಚ್ ಹಾಕಿರೋದು, ಏನಕ್ಕಂದ್ರೆ ಬೆಲ್ಟ್ ಅಟ್ಯಾಚ್ ಮಾಡ್ಕೊಳ್ಳೋವಾಗ ಸ್ವಲ್ಪ ಬಿಚ್ಕೊಳ್ಬೇಕಾಗತ್ತೆ. ಒಂದೊಂದು ಸ್ಟಿಚ್ ಹಾಕಿದ್ದೀನಿ ಜಸ್ಟ್ ನನಗೆ ಮೆಷರ್ಮೆಂಟ್ ನೀಟಾಗಿ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ. ಸೊ ಈಸಿ ಕೆಲಸ ಇದು. ಸೊ ಹಾಗಾಗಿ ನಾವು ಬೆಲ್ಟ್ ಕಟಿಂಗ್ ಮಾಡ್ಕೊಳ್ಳೋಕೆ ಮುಂಚೆ ನಮ್ಮ ಸೊಂಟದ ಸುತ್ತಳತೆ ಏನು ಕರೆಕ್ಟ್ ಇದೆಯಾ ಫಿಟ್ಟಿಂಗ್ ಸ್ಟಿಚ್ಚು ಅಂತ ನೋಡ್ಕೊಳ್ಬೇಕು. ಸೊ ನಾವು ಚೆಕ್ ಮಾಡಿದ್ದೀವಿ, ಕರೆಕ್ಟಾಗಿ ಬಂದಿದೆ. ಸೊ ಇವಾಗ ಏನು ಮಾಡಬೇಕು ಅಂತ ಅಂದರೆ ಇಲ್ಲಿಂದ ಮೆಷರ್ ಮಾಡ್ಕೊಳ್ಬೇಕು ಕರೆಕ್ಟ್ ಎಷ್ಟಿದೆ ಬೆಲ್ಟು ಎಲ್ಲಿಗೆ ಬರಬೇಕು ನೋಡಿ. ಇಷ್ಟುದ್ದ ಬಂದು ಒಂದು ಹಾಫ್ ಇಂಚಷ್ಟು ಇಲ್ಲಿಗೆ ಬರಬೇಕು, ಬ್ಯಾಕ್ ಸೈಡಿಗೆ ಒಂದು ಹಾಫ್ ಇಂಚಷ್ಟು. ಯಾಕಂದರೆ ಇಲ್ಲಿ ನಾವು ಕಾಜಾ ಹಾಕಿರ್ತೀವಿ, ಬೆಲ್ಟ್ಗೆ ಹುಕ್ ಹಾಕಿರ್ತೀವಿ, ಅದು ಲಾಕ್ ಆಗುತ್ತೆ. ಸೊ ಇಲ್ಲಿಂದ ನೋಡಿ ಕರೆಕ್ಟಾಗಿ ಈ ರೀತಿ ಮೆಷರ್ ಮಾಡ್ಕೊಳ್ಳಿ. ಮೆಷರ್ ಮಾಡ್ಕೊಂಡಾಗ ನೋಡಿ ಈ ಸೊಂಟದ ಸುತ್ತಳತೆ ಇಲ್ಲಿ ಏನು ಫಿಟ್ಟಿಂಗ್ ಸ್ಟಿಚ್ ಬಂದಿದೆ, ಇಲ್ಲಿ ಕರೆಕ್ಟಾಗಿ ಹದಿಮೂರುವರೆ ಇಂಚು ಬರ್ತಾ ಇದೆ. ನಾನು ಹದಿಮೂರುವರೆ ಹದಿಮೂರು ಮುಕ್ಕಾಲು ಇಂಚು ಬರ್ತಾ ಇದೆ. ಸೊ ಒಂದು ಹಾಫ್ ಇಂಚು ಹದಿನಾಲ್ಕೂವರೆ ಇಂಚಿಗೆ ಲೆಂತ್ ತೊಗೊಳ್ತೀನಿ. ಬೆಲ್ಟ್ದು ರೆಡಿ ಲೆಂತ್ ಹದಿನಾಲ್ಕೂವರೆ ಇಂಚು ಬೇಕು. ಸೊ ಇಷ್ಟೇ ಈ ಬ್ಲೌಸ್ದು ಕೆಲಸ. ಸೊ ಇವಾಗ ನೋಡಿ ಇದು ಮಿಕ್ಕಿದೆ ಬಟ್ಟೆ. ಸೊ ಬೆಲ್ಟ್ ನಿಮಗೆ ಎಷ್ಟು ಅಗಲ ಬೇಕು, ನಮಗೆ ಈ ರೀತಿ ಉದ್ದ ಬಂದು ಹದಿನಾಲ್ಕೂವರೆ ಬೇಕು, ಅಂದರೆ ಸುತ್ತಳತೆ ಬಂದು ಹದಿನಾಲ್ಕೂವರೆ ಬೇಕು. ಈ ರೀತಿ ಉದ್ದ ಎಷ್ಟು ಬೇಕು ನಮಗೆ, ನೀವು ಚಿಕ್ಕದಾಗಿ ಮಾಡ್ಕೋತೀರಾ, ಎರಡು ಇಂಚಿಗೆ ಮಾಡ್ಕೊಳ್ತೀರಾ, ಮೂರು ಇಂಚಿಗೆ ಮಾಡ್ಕೊಳ್ತೀರಾ, ಡಿಪೆಂಡ್ ನಿಮ್ಮ ಮೈಂಡ್ ಮೇಲೆ. ಸೊ ಏನು ಬಟ್ಟೆ ಮಿಕ್ಕಿದೆ ಅದನ್ನು ಸ್ವಲ್ಪ ಸ್ಟ್ರೈಟ್ ಮಾಡ್ಕೊಳ್ಳಿ, ಈ ರೀತಿ ಸ್ಟ್ರೈಟ್ ಮಾಡ್ಕೊಳ್ಳಿ. ಈ ರೀತಿ ಸ್ಟ್ರೈಟ್ ಮಾಡಿಕೊಂಡು ಫಸ್ಟು ಎರಡು ಇಂಚು ಬೆಲ್ಟ್ ಮಾಡಲಿಕ್ಕೆ ನಮಗೆ ಎರಡೂವರೆ ಇಂಚು ಎರಡೂವರೆ ಇಂಚು ಎರಡು ಪೀಸ್ ಬೇಕು. ಇಲ್ಲ ಮೂರು ಇಂಚ್ ತಗೊಳ್ಳಿ, ಪರವಾಗಿಲ್ಲ, ನಮ್ಗೆ ನೀಟಾಗಿ ಅರ್ಧ ಅರ್ಧ ಇಂಚು ಇನ್ಸೈಡ್ ಸ್ಟಿಚ್ ಹಾಕಕ್ಕೆ ಸರಿಯಾಗುತ್ತೆ. ನೋಡಿ ಮೂರು ಇಂಚುಗೆ ಬಟ್ಟೆ ತಗೊಳ್ಳಿ, ಇಲ್ಲಾಂದರೆ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ ನೀಟಾಗಿ. ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ, ಮೂರು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಸೊ ಮೂರು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ, ಅಥವಾ ಲೈನ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. ಸೊ ಈ ಫ್ಯಾಬ್ರಿಕ್ನ ಮತ್ತೆ ಇದ್ರ ಮೇಲಿಟ್ಟು, ಯಾಕಂದರೆ ನಮ್ಗೆ ಎರಡು ಪೀಸ್ ಬೇಕು. ಸೊ ಹಾಗಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಸೊ ಈ ಉದ್ದ ಮೂರು ಇಂಚಿಗೆ ನಾವು ಮಾಡ್ಕೊಂಡ್ವಿ. ಸೊ ಈ ಅಳತೆ ನಮಗೆ ಹದಿನಾಲ್ಕೂವರೆ ಇಂಚು ಬೇಕು. ನೋಡಿ ಇಲ್ಲಿ ಜಾಸ್ತಿ ಇದೆ, ನಮ್ಗೆ ಹದಿನಾಲ್ಕೂವರೆ ಇಂಚ್ ಇದ್ರೆ ಸಾಕು. ಸೊ ಅದನ್ನು ನಾವು ಇವಾಗ ರೆಡಿ ಮಾಡ್ಕೊಳ್ಳೋಣ. ಹದಿನಾಲ್ಕೂವರೆ ಪ್ಲಸ್ ಸ್ಟಿಚ್ ಹಾಕ್ಲಿಕ್ಕೆ ಒನ್ ಇಂಚು, ಹದಿನೈದುವರೆ ಹದಿನೈದುವರೆ ಒನ್ ಇಂಚು ಸ್ಟಿಚಿಂಗಿಗೆ ತೊಗೊಂಡಿದ್ದೀವಿ. ಹದಿನೈದುವರೆ ಅಂದರೆ ಆ ಕಡೆ ಈ ಕಡೆ ನಾವು ಸ್ಟಿಚ್ ಮಾಡಬೇಕು. ಸೊ ಅದಕ್ಕೆ ಈ ಕಡೆ ಹಾಫ್ ಇಂಚ್ ಈ ಕಡೆ ಹಾಫ್ ಇಂಚ್ ಬೇಕಾಗತ್ತೆ. ಒನ್ ಇಂಚ್ ಎಕ್ಸ್ಟ್ರಾ ತೊಗೊಂಡು ಹದಿನೈದುವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಎರಡು ಪೀಸ್ನು ಕಟ್ ಮಾಡ್ಕೊಳ್ಳಿ ಈ ಥರ. ಸೊ ಎರಡು ಪೀಸ್ ರೆಡಿ ಆಯಿತು. ಇದ್ರ ಒಳಗಡೆ ನಮಗೆ ಲೈನಿಂಗ್ ಬೇಕು. ಸೊ ನನ್ನ ಹತ್ರ ಪಿಂಕ್ ಕಲರ್ ಲೈನಿಂಗ್ ಖಾಲಿಯಾಗಿದೆ. ಸೊ ನನ್ನ ಹತ್ರ ಲೈಟ್ ಕಲರೇ ಬೇರೆ ಇದೆ. ಸೊ ಇದನ್ನೇ ಹಾಕ್ಕೊಳ್ತೀನಿ.
ಒಂದಿದ್ರೆ ಸಾಕು, ಎರಡು ಪೀಸು. ಯಾಕಂದರೆ ಇದು ಸ್ವಲ್ಪ ತೆಳುವಿದೆ, ಇದಕ್ಕೊಂದು ಪೀಸ್ ಇದಕ್ಕೊಂದು ಪೀಸು, ಯಾಕಂದರೆ ಬೆಲ್ಟು ಸ್ಟಿಫಾಗಿ ಬರುತ್ತೆ. ಸೊ ಹಾಗಾಗಿ ಈ ರೀತಿ ಎರಡು ಪೀಸು ಇದ್ರ ಲೆವೆಲಲ್ಲಿರೋದನ್ನು ಕಟ್ ಮಾಡ್ಕೊಳ್ಳಿ. ಸೊ ಈಗ ಒನ್ ಒನ್ ಪೀಸ್ ಒಂದೊಂದಕ್ಕೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಣ ಈ ರೀತಿ. ಸೊ ಲೈನಿಂಗ್ ಅಟ್ಯಾಚ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಎರಡಕ್ಕೂ ನಾನು ಈ ರೀತಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ.
ಸೊ ಇವಾಗ ನಾವೇನು ರೆಡಿ ಮಾಡ್ಕೊಂಡಿದ್ದೀವಿ ಎರಡು ಪೀಸು, ಒಂದ್ರ ಮೇಲೆ ಒಂದಿಟ್ಟು ಈ ರೀತಿ ಒಂದು ಸೈಡ್ ಓಪನ್ ಬಿಟ್ಟು ಸೊ ಇನ್ನು ಮೂರು ಸೈಡು ಸ್ಟಿಚ್ ಹಾಕೊಳ್ಳಿ. ನೋಡಿ, ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಈ ರೀತಿ ಸ್ಟಿಚ್ ಹಾಕಿರೋದನ್ನ ಸ್ಕ್ರೂ ಡ್ರೈವರ್ ಹೆಲ್ಪಿಂದ ಅಥವಾ ಹಾಗೇನೂ ತೆಗಿಬೋದು. ನೋಡಿ, ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಸೊ ಈ ಮೂಲೆ ಎಲ್ಲ ನೀಟಾಗಿ ತಕ್ಕೊಳ್ಳಿ. ಸೊ ತಕ್ಕೊಂಡು ಮೂಲೆ ಎಲ್ಲ ನೀಟಾಗಿ ತಕ್ಕೊಂಡು, ಸೊ ಅದು ಬರಲಿಲ್ಲ ಅಂದರೆ ಇದೇ ಸ್ಕ್ರೂ ಡ್ರೈವರ್ನ ತಗೊಳ್ಳಿ. ನೋಡಿ, ಈ ರೀತಿ ಈ ಮೂಲೆ ನೀಟಾಗಿ ಬರಬೇಕು. ಸೊ ಈ ರೀತಿ ತಕ್ಕೊಂಡು ಇದನ್ನು ನೀಟಾಗಿ ಐರನ್ ಮಾಡ್ಕೊಳ್ಳಿ, ಫುಲ್ಲು ನೀಟಾಗಿ ಐರನ್ ಮಾಡ್ಕೊಳ್ಳಿ. ಸೊ ಇವಾಗ ಬೆಲ್ಟ್ ರೆಡಿ ಆಯಿತು. ಸೊ ಈ ರೀತಿ ರೆಡಿ ಮಾಡ್ಕೊಂಡ್ಮೇಲೆ ಇನ್ನೊಂದ್ಸರಿ ಮೆಷರ್ ಮಾಡ್ಕೊಳ್ಳಿ. ಸೊ ಎಷ್ಟಿದೆ, ನಮಗೆ ಬೇಕಾಗಿರೋದು ರೆಡಿ ಹದಿಮೂರುವರೆ ಇಂಚು. ಸೊ ಒಂದು ಇಂಚು ಎಕ್ಸ್ಟ್ರಾ ಇದೆ. ಸೊ ಅದನ್ನು ಒಳಗೆ ಸೇರಿಸೋಣ. ಇವಾಗ ನಾವೇನು ಮಾಡಬೇಕು, ಬ್ಲೌಸ್ನ ತಗೊಳ್ಳಿ.
ಬ್ಲೌಸ್ ತಗೊಳ್ಳಿ. ನಾವು ವೇರ್ ಮಾಡೋದು ಸೆರಗನ್ನ ಯಾವ ಕಡೆ ವೇರ್ ಮಾಡ್ತೀವಿ, ಏನಕ್ಕಂದ್ರೆ ಸೆರಗನ್ನ ಬರೋದು ಸೆರಗು ಬರೋದು ಸಾಮಾನ್ಯ ನಾರ್ಮಲ್ ಸ್ಯಾರೀಸ್ ವೇರ್ ಮಾಡಿದಾಗ ಲೆಫ್ಟ್ ಸೈಡ್ ಬರುತ್ತೆ ಸೆರಗು. ಸೊ ಲೆಫ್ಟ್ ಸೈಡ್ ಅಂದರೆ ಈ ಸೈಡು ನೋಡಿ, ಈ ರೀತಿ ಈ ರೀತಿ ಹಾಕೊಂಡಾಗ ಗೊತ್ತಾಗುತ್ತೆ, ಈ ಸೈಡು ಸೆರಗು ಬರುತ್ತೆ. ಸೊ ಬೆಲ್ಟ್ ಇಲ್ಲಿಂದ ಅಟ್ಯಾಚ್ ಆಗಿ ಸೆರಗೆಲ್ಲ ಹಾಕಿದ್ಮೇಲೆ ಇಲ್ಲಿಂದ ತೆಗೆದು ಇಲ್ಲಿಗೆ ನಾವು ಪಿನ್ ಮಾಡಬೇಕು. ಸೊ ಹಾಗಾಗಿ ನಾವು ಈ ಸೈಡು ಬೆಲ್ಟ್ನ ಅಟ್ಯಾಚ್ ಮಾಡ್ಕೊಳ್ಬೇಕು. ಸೊ ನಮ್ಮ ಆಪೋಸಿಟಲ್ಲಿ ಬ್ಲೌಸ್ ನೆಕ್ ಏನಿದೆ ನಮ್ಮ ಸೈಡ್ ಹಾಕೊಳ್ಳಿ, ಆವಾಗ ನಿಮ್ಗೆ ಆರಾಮಾಗಿ ಗೊತ್ತಾಗ್ಬಿಡುತ್ತೆ, ಕನ್ಫ್ಯೂಷನ್ ಆಗಲ್ಲ. ಕೆಲವು ಬಿಗಿನರ್ಸ್ಗೆ ಕನ್ಫ್ಯೂಷನ್ ಆಗತ್ತೆ ಅಂತ ನಾನು ಇಷ್ಟು ಕ್ಲಿಯರ್ ಆಗಿ ಹೇಳ್ತಾ ಇರೋದು. ಇಲ್ಲಿ ನಾವು ಇವಾಗ ಬೆಲ್ಟ್ ಅಟ್ಯಾಚ್ ಮಾಡಬೇಕು. ಸೊ ಎಡ್ಜಲ್ಲಿ ಫಿಟ್ಟಿಂಗ್ ಸ್ಟಿಚ್ ಆಲ್ರೆಡಿ ಹಾಕೊಂಡಿದ್ದೀವಿ. ಇವಾಗ ನಾವೇನು ಮಾಡಬೇಕು, ಒಂದಷ್ಟು ದೂರ ಇಷ್ಟು ಮಾತ್ರ ಬಿಚ್ಕೊಳ್ಳಿ, ಇಷ್ಟು ದೂರ ಮಾತ್ರ ಬಿಚ್ಕೊಳ್ಳಿ. ಸೊ ಏನಿಲ್ಲಿ ಫಿಟ್ಟಿಂಗ್ ಸ್ಟಿಚ್ ಹಾಕಿದ್ದೀವಿ ಅದ್ರ ಮೇಲೆ ಕರೆಕ್ಟಾಗಿ ನೀವು ಮಾರ್ಕ್ ಹಾಕೊಳ್ಳಿ, ಮತ್ತೆ ಅದೇ ಫಿಟ್ಟಿಂಗ್ ಸ್ಟಿಚ್ನ ನಾವು ಹಾಕ್ಕೊಳ್ಬೇಕು. ಸೊ ಈಗ ಇದನ್ನು ಬಿಚ್ಕೊಳ್ಳಿ. ನೋಡಿ ಎಷ್ಟು ದೂರ ಬಿಚ್ಕೊಳ್ತೀನಿ ನೋಡಿ, ನಾನು ಇಷ್ಟು ದೂರ ಬಿಚ್ಕೊಳ್ತೀನಿ. ನೋಡಿ ನಾನು ಇಷ್ಟು ದೂರ ಬಿಚ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಹಾಕ್ಕೊಳ್ಳೋಣ, ಟಾಪ್ ಸೈಡಿಂದ ಹಾಕ್ಕೊಳ್ಳೋಣ. ಎಲ್ಲಿ ಬಿಚ್ಕೊಂಡಿದ್ದೀವಿ ನೋಡಿ ಅಲ್ಲಿ ಬೆಲ್ಟ್ನ ಈ ಥರ ಇಟ್ಕೊಳ್ಳಿ, ಬೆಲ್ಟ್ನ ಈ ಥರ ಇಟ್ಕೊಳ್ಳಿ. ಎಲ್ಲಿ ಅಂದರೆ ಏನಿಲ್ಲಿದೆ ಸ್ಟಿಚಿಂಗು, ಫಿಟ್ಟಿಂಗ್ ಸ್ಟಿಚ್ಚು ಇಲ್ಲಿಗಿನ್ನ ಒಂದು ಹಾಫ್ ಇಂಚು ಮುಂದೆ ನಾನು ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ, ಹಾಫ್ ಇಂಚು ಮುಂದೆ ಇಲ್ಲಿಗೆ. ಸೊ ಇಲ್ಲಿಂದ ಇದನ್ನು ಈ ರೀತಿ ಬೆಲ್ಟ್ನ ಅದು ಹೇಗಿದೆ ಹಾಗೆ ಮೆಷರ್ ಮಾಡ್ಕೊಳ್ಳಿ. ಮೆಷರ್ ಮಾಡಿಕೊಂಡಾಗ ನೋಡಿ ಎಲ್ಲಿಗೆ ಬರುತ್ತೆ ನೋಡಿ, ಇಲ್ಲಿಗೆ ಬರುತ್ತೆ ಬೆಲ್ಟು. ಸೊ ಈ ಎಡ್ಜಲ್ಲಿ ಒಂದು ಡಮ್ ಸ್ಟಿಚ್ ಹಾಕೊಳ್ಳಿ, ಬರೀ ಬೆಲ್ಟು ಮತ್ತು ಫ್ರಂಟ್ ಪಾರ್ಟ್ ಎರಡು ಸೇರಿಸಿ ಸ್ಟಿಚ್ ಹಾಕೊಳ್ಳಿ. ಸೊ ಈಗ ಅದ್ರ ಮೇಲೆ ಬ್ಯಾಕ್ ಪಾರ್ಟ್ನ ಇಟ್ಟು ಅಟ್ಯಾಚ್ ಮಾಡ್ಕೊಳ್ಳಿ ನೋಡಿ. ಸೊ ಇಲ್ಲಿ ನಾವು ಫಿಟ್ಟಿಂಗ್ ಸ್ಟಿಚ್ ಹಾಕೋವಾಗ ಮಾರ್ಕ್ ಮಾಡಿದ್ವಿ, ಅದು ಡೈರೆಕ್ಟ್ ಕಾಣಿಸ್ತಾ ಇದೆ, ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ, ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಇದ್ರ ಮೇಲೆ ಎಲ್ಲಿವರೆಗೂ ಬಿಚ್ಚಿದೀವಿ ಅಲ್ಲಿವರೆಗೂ ಸ್ಟಿಚಿಂಗ್ನ ಜಾಯಿನ್ ಮಾಡ್ಕೊಳ್ಳಿ ಸ್ಟಿಚ್ನ. ಸೊ ಬೆಲ್ಟು ಫ್ಲಾಟ್ ಆಗಿರಲಿ ನೋಡಿ, ಇಷ್ಟೇ ಬೆಲ್ಟ್ ರೆಡಿ ಆಯಿತು. ಸೊ ನೋಡಿ ಇವಾಗ ಇನ್ನೊಂದು ಸರಿ ನೀವು ಇದನ್ನು ಹಿಡಿದು ನೋಡ್ಬೋದು ಕರೆಕ್ಟ್ ಬಂದಿದೆಯಾ ಅಂತ. ನೋಡಿ ಇದರಿಂದ ಆಚೆಗೆ ಬರುತ್ತೆ. ಸೊ ನೋಡಿ ಇಲ್ಲಿ ನಾನು ಎಲ್ಲಿ ಮಾರ್ಕ್ ಮಾಡಿದ್ದೀನಿ ಕರೆಕ್ಟಾಗಿ ಬೆಲ್ಟ್ ಅಲ್ಲಿ ಬರುತ್ತೆ. ಸೊ ಇಲ್ಲಿ ನೀವು ಇದು ಹಾಕೊಳ್ಳಿ, ಕಾಜ ಹಾಕೊಳ್ಳಿ, ಕಾಜ ಅಥವಾ ರಿಂಗ್ ಅದನ್ನು ನೀವು ಇಲ್ಲಿ ಹಾಕೊಂಡ್ರೆ ನಾವು ಸ್ಯಾರಿ ಎಲ್ಲ ವೇರ್ ಮಾಡಿದಾಗ ಕರೆಕ್ಟಾಗಿ ಅದು ಹೋಗಿ ಬ್ಯಾಕಲ್ಲಿ ಇದು ಫಿಟ್ ಆಗುತ್ತೆ. ಸೊ ಈ ರೀತಿ ನೀವು ಬೆಲ್ಟ್ ಅಟ್ಯಾಚ್ ಮಾಡ್ಕೊಳ್ಳೋದು. ಸೊ ಇವಾಗ ಇಲ್ಲಿ ಏನಿದೆ ಫಿಟ್ಟಿಂಗ್ ಸ್ಟಿಚ್ಚು ಹಾಕೊಂಡ್ಬಿಡೋಣ.
ಎಕ್ಸ್ಟ್ರಾ ಎರಡೆರಡು ಹಾಕ್ಕೊಳ್ಳೋಣ. ಫಿಟ್ಟಿಂಗ್ ಸ್ಟಿಚ್ ಫಸ್ಟೇ ಹಾಕೊಂಡಿದ್ದೀವಿ, ಎಕ್ಸ್ಟ್ರಾ ಎರಡೆರಡು ಸೈಡಲ್ಲಿ ಸ್ಟಿಚ್ ಹಾಕ್ಕೊಳ್ತೀನಿ. ಸೊ ಫೈನಲಿ ನಮ್ಮ ಬ್ಲೌಸ್ ಫಿನಿಶ್ಡ್ ಆಗುತ್ತೆ. ಸೊ ಬನ್ನಿ, ಇದು ಸ್ಟಿಚ್ ಹಾಕಿ ಟರ್ನ್ ಮಾಡಿ ಹೇಗೆ ಬಂದಿದೆ ತೋರಿಸ್ತೀನಿ. ಸೊ ಫೈನಲಿ ನಮ್ಮ princess cut blouse with boat neck ರೆಡಿಯಾಗಿದೆ. ಸೊ ನೋಡಿ, ಈ ರೀತಿ ಬಂದಿದೆ. ಸೊ ಬೆಲ್ಟ್ ನೋಡಿ ಈ ರೀತಿ ಬಂದಿದೆ. ಸೊ ಇಲ್ಲಿ ನಾನು ಹುಕ್ ಹಾಕಿದ್ದೀನಿ, ಹಾಗೆ ಇಲ್ಲಿ ಕಾಜ ಹಾಕಿದ್ದೀನಿ, ಬ್ಯಾಕ್ ಸೈಡಲ್ಲಿ ಕಾಜ ಹಾಕಿದ್ದೀನಿ. ಸೊ ಇದು ಕರೆಕ್ಟಾಗಿ ವೇರ್ ಮಾಡಿ ಸೆರಗು ಹಾಕ್ಕೊಂಡು ಇಲ್ಲಿ ಲಾಕ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ತುಂಬ ಚೆನ್ನಾಗಿ ಬಂದಿದೆ boat neck blouse with princess cut blouse. So ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ, ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಏನೇನು ಹಾಕಿದ್ದೀನಿ ಕಟಿಂಗ್ ವಿಡಿಯೋ, ಹಾಗೆ blouse back neck design video, ಹಾಗೆ ಈ ಸ್ಟಿಚಿಂಗ್ ವಿಡಿಯೋ, ಇದರಲ್ಲಿ ನಿಮಗೆ ಬೆಲ್ಟ್ ಹೇಗೆ ಅಟ್ಯಾಚ್ ಮಾಡ್ಕೊಳ್ಳೋದು ಅಂತ ತುಂಬ ಸಿಂಪಲಾಗಿ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ತುಂಬ ಕ್ರಿಟಿಕಲ್ ಐಡಿಯಾಸ್ ಎಲ್ಲ ಇದೆ, ಬಟ್ ಇದು ತುಂಬ ಸಿಂಪಲ್ ಈಸಿಯಾಗಿ ಮಾಡ್ಕೊಳ್ಬೋದು, ಯಾವುದೇ ತಲೆನೋವಿಲ್ಲ. ಸೊ ಈ ಟಾಪಿಕ್ ಇಷ್ಟ ಆದರೆ ಲೈಕು, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ಸೊ ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಫೇಸ್ಬುಕ್ ಅಕೌಂಟೆಲ್ಲ ಇರುತ್ತೆ, ವಾಟ್ಸಪ್ ಸ್ಟೇಟಸ್ ಇರುತ್ತೆ. ಸೊ ದಯವಿಟ್ಟು ಅಲ್ಲಿ ನನ್ನ ವಿಡಿಯೋ ಲಿಂಕ್ನ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.